ನಿಜಕ್ಕೂ ಅವರಿಗೆ ಎಲ್ಲ ಕಾರ್ಮಿಕರ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಅರ್ಪಿಸ್ಬೇಕು ನಾವು.
Great sir,
ಎಲ್ಲರೂ, ಇವರೆಲ್ಲರೂ, ಯಶ್, ಶಿವಣ್ಣ, ಪುನೀತ್ ಅವರು ಅಷ್ಟೂ ಜನಕ್ಕೆ ಅವರು ನಾನು ವ್ಯಾಕ್ಸಿನೇಷನ್ ಹಾಕಿಸ್ಬೇಕು ಅನ್ನೋದು ಎಷ್ಟು ದೊಡ್ಡ, 1000 ರುಪೀಸ್ ಒಬ್ಬರಿಗೆ ಚಾರ್ಜಸ್ಸು ಅಷ್ಟು ಜನಕ್ಕೆ. ಇಡೀ ಇಂಡಿಯಾದಲ್ಲಿ ಸಿನಿಮಾ ಕಾರ್ಮಿಕರು ಎಷ್ಟು ಜನ ಇದ್ದಾರೆ, ಅವ್ರಿಗೆ ನಾವೇನಾದರೂ ಮಾಡಬೇಕಾಗತ್ತಾ ಅನ್ನೋ ಆಲೋಚನೆ ಬರುತ್ತೆ ಅಂದರೆ ಎಂಥ ಒಂದು ಮೇರು ವ್ಯಕ್ತಿತ್ವಗಳು ಸರ್ ಇವ್ರದ್ದೆಲ್ಲ.
beautiful.
ಒಂದು ಇವತ್ತಿಗೂ ನಾನು ಒಕ್ಕೂಟದ ಮೆಂಬರು, ಒಕ್ಕೂಟದಲ್ಲಿ ಕಂಠದಾನ ಕಲಾವಿದರ ಸಂಘದ ಅಧ್ಯಕ್ಷ, national executive committee member, all India film employees ಕಾನ್ಫೆಡರೇಷನ್ಗೆ ನಾನು ಟ್ರೆಷರರು, ಎಲ್ಲ ಒಕ್ಕೂಟ ಸಂಬಂಧ ತುಂಬ ಗಟ್ಟಿಯಾಗಿದೆ.
ನೂರೊಂದು ನೂರೊಂದು ನೆನಪು.
5 ಗಂಟೆಗೆ ಏನೋ ಫೇಸ್ಬುಕ್ ಏನೋ ಬಂದರು. ಅವ್ರು ಫೇಸ್ಬುಕ್ ಬರ್ತಾರೆ ಅಂತ ಗೊತ್ತಾದರೆ ಮೀಡಿಯಾ ಹೇಗಿರುತ್ತೆ ಅನ್ನೋದು ಗೊತ್ತಲ್ಲ ನಿಮಗೆ. ಇಮ್ಮಿಡಿಯೇಟಾಗಿ ಮೀಡಿಯಾ ಕಾಂಟ್ಯಾಕ್ಟಿಗೆ ಬಂತು. 5,000 ರುಪೀಸ್ ಅನೌನ್ಸ್ ಮಾಡಿದ್ದಾರೆ ಸರ್ ಈಚ್ ಎಂಪ್ಲಾಯಿಗೆ. ನಮ್ಮಲ್ಲೇ ಸುಮಾರು 1.5 ಕೋಟಿ ಬೇಕು ಅವ್ರಿಗೆ. ಅದಾದಮೇಲೆ ಇದು ಕೊಡ್ತಾ ಇದ್ದಾರೆ ಅಂತ ಗೊತ್ತಾದಮೇಲೆ ಇನ್ನಷ್ಟು ಸಂಸ್ಥೆಗಳು ಅವರು ಕೂಡ ನಮ್ಮನ್ನು ಅಪ್ರೋಚ್ ಮಾಡಿ ಪಾಪ ಲಾಸ್ಟ್ ಮೂಮೆಂಟಲ್ಲಿ ಅದನ್ನೂ ಒಂದು 300-400 ಜನ ಸೇರಿಸ್ಕೊಂಡ್ರು. ಬಹುಶಃ ನನ್ನ ಪ್ರಕಾರ ಸುಮಾರು 2 ಕೋಟಿಗಿಂತ ಮೇಲ್ಪಟ್ಟ ಒಂದು ಆರ್ಥಿಕ ಸಹಕಾರನ, ಸಹಾಯನ ಅವ್ರು ಮಾಡಿದ್ದು ಯಶ್ ಅವರು.
ವಾಹ್,
ನಿಜಕ್ಕೂ ಅವರಿಗೆ ಎಲ್ಲ ಕಾರ್ಮಿಕರ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಅರ್ಪಿಸ್ಬೇಕು ನಾವು.
great sir.
ಎಲ್ಲರೂ, ಇವರೆಲ್ಲರೂ, ಯಶ್, ಶಿವಣ್ಣ, ಪುನೀತ್ ಅವರು ಅಷ್ಟೂ ಜನಕ್ಕೆ ಅವರು ನಾನು ವ್ಯಾಕ್ಸಿನೇಷನ್ ಹಾಕಿಸ್ಬೇಕು ಅನ್ನೋದು ಎಷ್ಟು ದೊಡ್ಡ, 1000 ರುಪೀಸ್ ಒಬ್ಬರಿಗೆ ಚಾರ್ಜಸ್ಸು ಅಷ್ಟು ಜನಕ್ಕೆ. ಸೊ ಈ ಥರ ನಿಖಿಲ್ ಕುಮಾರಸ್ವಾಮಿ ಅವರು, ಸಾಯಿ Kumar brothers, ನಮ್ಮ ರಾಜ್ಕುಮಾರ್ ಪ್ರೊಡ್ಯೂಸರ್ ರಾಜ್ಕುಮಾರ್ ಅವರು ಫೋನ್ ಮಾಡಿ ಎಷ್ಟಾದರೂ ಕೊಡಲಿ ಸರ್ ಹಣ, ಫೋನ್ ಮಾಡಿ ನಾವು 1 ಲಕ್ಷ ರೂಪಾಯಿ ಕಳಿಸ್ತಾ ಇದ್ದೀನಿ ಅಂದರು.
Sai Kumar brothers, NS Rajkumar ಅವರು,
ಮಾರನೇ ದಿವಸ ಚೆಕ್ ರೆಡಿ, 1 ಲಕ್ಷ ಬಂತು.
Uppi sir,
Uppi sir first time ಎಲ್ಲ ಸಂಘಗಳಿಗೂ ದುಡ್ಡು ಕೊಟ್ಟರು. ಸೆಕೆಂಡ್ ಟೈಮ್ ಎಲ್ಲರಿಗೂ ಮನೆಗೆ ಕರೆಸ್ಕೊಂಡು ಪ್ರತಿಯೊಬ್ಬರಿಗೂ, ಬರೀ ಇಂಡಸ್ಟ್ರಿ ಅಲ್ಲ, ಬೇರೆ ಬೀದಿ ಬದಿ ವ್ಯಾಪಾರಿಗಳು ಅವರು ಇವ್ರಿಗೆಲ್ಲ ಕೊಟ್ಟರು ಉಪ್ಪಿ ಸಾರು. ಉಪ್ಪಿ ಸಾರು. ಸುದೀಪ್ ಅವರು ಡ್ರೈ ಫ್ರೂಟ್ಸ್ ಎಲ್ಲ ಪ್ಯಾಕೆಟ್ಸ್ ಮಾಡಿ ಅವರು ಒಂದು ಟೀಮ್ ಮಾಡಿಕೊಂಡು ಅವರದೇ ಟೀಮ್ ಮುಖಾಂತರ ಅವರೇ ಐಡೆಂಟಿಫೈ ಮಾಡಿ ಅವರು ಎಷ್ಟೋ ಜನಕ್ಕೆ ದವಸ ಧಾನ್ಯಗಳು, ಡ್ರೈ ಫ್ರೂಟ್ಸು, ಇನ್ನೊಂದು ಈ ಥರ. ನಿಜವಾಗ್ಲೂ ಇದನ್ನು ಬಿಟ್ಟು ನಾನು ಕೆಲವೊಂದು ಹೆಸರುಗಳು ಹೇಳಿಲ್ಲದೆ ಇರ್ಬೋದು, ಇನ್ನೂ ಸುಮಾರು ಜನ ಮಾಡಿದ್ದಾರೆ.
great sir.
ಹೆಸರು ಈ ಸಂದರ್ಭದಾಗ ಜ್ಞಾಪಕ ಬರದೆ ಹೇಳಿಲ್ಲದೆ ಇದ್ದರೆ ಕ್ಷಮಿಸಿ. ಬಟ್ ಇವರೆಲ್ಲರೂ
ಸಹಾಯ ಮಾಡಿದಂಥ ಪ್ರತಿಯೊಬ್ಬ ಮಹನೀಯನಿಗೂ ಧನ್ಯವಾದಗಳು.
ಧನ್ಯವಾದಗಳು ಖಂಡಿತವಾಗ್ಲೂ ಹೇಳಬೇಕು. ಇದೆಲ್ಲ ಏನಕ್ಕೆ ಹೇಳಬೇಕಾಯ್ತು ಅಂದರೆ, ಇದೆಲ್ಲದಕ್ಕೂ ಇದಕ್ಕೂ ಒಂದು ಜೊತೆಗೆ ಇನ್ನೂ ಒಂದು ಇಂಪಾರ್ಟೆಂಟ್ ವಿಚಾರ ಏನಂದರೆ, ಅಮಿತಾಬ್ ಬಚ್ಚನ್ ಅವರು
ಶಿವಣ್ಣ ಒಂದು ಆ್ಯಡ್ ಮಾಡಿದ್ರಲ್ಲ ಅದು, ಹಾಂ,
ಶಿವಣ್ಣ ಕಲ್ಯಾಣ್ ಜ್ಯುವೆಲರ್ಸ್ ಒಂದು ಆ್ಯಡ್ ಮಾಡಿದರು ಸರ್. ಅಮಿತಾಬ್ ಬಚ್ಚನ್ ಅವ್ರಿಗೆ ಎಂಥ ಒಂದು ದೊಡ್ಡ ಆಲೋಚನೆ ಬಂತು ಸರ್, ಎಂಥ ಮಹಾನುಭಾವರು ಇವರೆಲ್ಲ. ಅವ್ರಿಗೂ ಒಂದು ಆಲೋಚನೆ ಏನಂದರೆ, ಬರೀ ಅವರು ಬಾಲಿವುಡ್ಗೆ ಕನ್ಫೈನ್ ಮಾಡ್ಕೋಬೋದಿತ್ತು. ವೆಸ್ಟರ್ನ್ ಇಂಡಿಯಾ ಫಿಲ್ಮ್ ಫೆಡರೇಷನಲ್ಲಿ ಎಷ್ಟು ಜನ ಕಾರ್ಮಿಕರಿದ್ದಾರೆ, ಎಷ್ಟು ಜನ ಕೊಡಬೇಕು ಅಂತ ಅವರು ಅಷ್ಟೇ ಆಲೋಚನೆಗೆ ಸೀಮಿತ ಮಾಡ್ಕೋಬೋದಿತ್ತು ಅವರ ಇದನ್ನು.
ಮಾಡ್ಬೋದಾಗಿತ್ತು.
ಇಡೀ ಇಂಡಿಯಾದಲ್ಲಿ ಸಿನಿಮಾ ಕಾರ್ಮಿಕರು ಎಷ್ಟು ಜನ ಇದ್ದಾರೆ, ಅವ್ರಿಗೆ ನಾವೇನಾದರೂ ಮಾಡಬೇಕಾಗತ್ತಾ ಅನ್ನೋ ಆಲೋಚನೆ ಬರುತ್ತೆ ಅಂದರೆ ಎಂಥ ಒಂದು ಮೇರು ವ್ಯಕ್ತಿತ್ವಗಳು ಸರ್ ಇವ್ರದ್ದೆಲ್ಲ.
ಬ್ಯೂಟಿಫುಲ್.
ಸೊ ಅದನ್ನು ಇಮ್ಮಿಡಿಯೇಟಾಗಿ ಅವ್ರಿಗೆಲ್ಲ ಆಲೋಚನೆ ಬಂದರೆ ಸುಮ್ಮನೆ ಕೂತ್ಕೊಳ್ಳೋರು ಅಲ್ವಲ್ಲ, ಹಗಲುಗನಸು ಕಾಣೋರು ಅಲ್ವಲ್ಲ, ಎಲ್ಲ ಗಂಧರ್ವರು ಅಂದ್ಕೊಂಡಿದ್ದು ಆಗಬೇಕಲ್ವಾ.
ಅದಕ್ಕೆ ಅವರೆಲ್ಲ ಗಂಧರ್ವರು ಸರ್. ಅವರು
ಸೊ ಇಮ್ಮಿಡಿಯೇಟಾಗಿ Kalyan Jewellers joined hands with Bachchan sir. ಬಚ್ಚನ್ದು ಸಾರ್ದೇನೆ ನನಗೆ ಗೊತ್ತಿರೋ ಪ್ರಕಾರ ಒಂದು 10ರಿಂದ 12 ಕೋಟಿ contribution Kalyan Jewellers. Sony TV ಅವರು ಈ ಒಂದು ಮಿಷನ್ನಲ್ಲಿ ಸೋನಿ TV ಅವರು ನಾವು ಕೂಡ ದುಡ್ಡು ಹಾಕ್ತೀವಿ ನಿಮ್ಮ ಜೊತೆ ಅಂತ ಹೇಳಿ ಈ ಮೂರು ಜನ, ಅಂದರೆ ಒಂದು ಅಮಿತಾಬ್ ಬಚ್ಚನ್ ಅವರು, ಇನ್ನೊಂದು ಕಲ್ಯಾಣ್ ಜ್ಯುವೆಲರ್ಸು, ಇನ್ನೊಂದು ಸೋನಿ TV ಅವರು.
ವಿಡಿಯೋ ಏನೋ ಮಾಡಿದ್ರು ಕಲ್ಯಾಣ್ ಜ್ಯುವೆಲರ್ಸ್.
ಬಟ್ ಅಡ್ಮಿನಿಸ್ಟ್ರೇಟಿವ್ ರೆಸ್ಪಾನ್ಸಿಬಿಲಿಟೀಸ್ ಎಲ್ಲ ಸೋನಿ ಟಿವಿಗೆ ಬಿಟ್ಟು ನಾವು ಇಡೀ ಸಿನಿಮಾ ಕಾರ್ಮಿಕರು ಆಲ್ ಇಂಡಿಯಾ ಲೆವೆಲಲ್ಲಿ ಮಾಡ್ತೀವಿ ಅನ್ನೋದನ್ನು ಅನೌನ್ಸ್ ಮಾಡಿದ್ರು.
ವಂಡರ್ಫುಲ್.
ಸೊ ಆಲ್ ಇಂಡಿಯಾದೊಂದು ಸಣ್ಣ ಮೀಟಿಂಗು ಎಲ್ಲ ಇದು ಲಾಕ್ಡೌನು ಕೋವಿಡ್ ಟೈಮಲ್ಲಿ ಎಲ್ಲ ಕಾನ್ಫರೆನ್ಸ್ ಕಾಲು ಮೀಟಿಂಗು, ಇಡೀ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ, ತಮಿಳ್ನಾಡಲ್ಲಿ ಎಷ್ಟು ಜನ ಇದ್ದಾರೆ, ಮುಂಬೈಯಲ್ಲಿ ಎಷ್ಟು ಜನ, ಮುಂಬೈಯಲ್ಲೆಲ್ಲ you don't believe ಈ ಡೈಲಿ ವೇಜಸ್ಸು ಇದು ಜೂನಿಯರ್ ಆರ್ಟಿಸ್ಟು ಎಲ್ಲ ಸೇರಿ that runs into some thousands, 20, 25 ಸಾವಿರ, 30,000 ಜನ ಇದ್ದಾರೆ ಮೆಂಬರ್ಸು ಫೆಡರೇಷನಲ್ಲಿ, 30, 40, 1 ಲಕ್ಷ ಎಲ್ಲ.
ನಮ್ಮಲ್ಲಿ ಎಷ್ಟು ಜನ ಇದ್ದಾರೆ ಸರ್? ನಮ್ಮಲ್ಲಿ
ನಮ್ಮಲ್ಲಿ ಅಧಿಕೃತವಾಗಿ ಸಿಗೋದು ಒಂದು ಆಲ್ಮೋಸ್ಟ್ ಒಂದು 2000 ತನಕ. ನಾವು ಈಗ ಜೂನಿಯರ್ ಆರ್ಟಿಸ್ಟ್ಗೂ ಸಹ ಕಲಾವಿದರಿಗೂ ನಾವು ಇದು ಕೊಟ್ವಿ, ಅಫಿಲಿಯೇಷನ್ ಕೊಟ್ವಿ. ಅವರೊಂದು 2,500-3 ಸಾವಿರ ಜನ ಇದ್ದಾರೆ, ಒಂದು 5,000 ಜನ ಅಂತ ಸಿಗ್ತಾರೆ ನಮ್ಮಲ್ಲಿ ಈಗ ಅಫಿಷಿಯಲ್ ಆಗಿ. ಅವ್ರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಸ್ಕೀಮ್ ಅಂದರೆ, ಕೋವಿಡ್ ಟೈಮಲ್ಲಿ ಯಾರೂ ಕಷ್ಟಪಡೋಂಗೆ ಇಲ್ಲ. ಬಿಗ್ ಬಜಾರ್ದು ಒಂದು ಕೂಪನ್ನು, ಆ ಕೂಪನ್ನ ಒಬ್ಬ ವರ್ಕರ್ಗೆ ಆ ಕೂಪನ್ ಬರುತ್ತೆ ಸರ್. ಆ ಕೂಪನ್ನು ಅಷ್ಟೇ ಹಾರ್ಡ್ ಕಾಪಿ ನಿಮಗೆ ಬರಬೇಕು ಅಂತಿಲ್ಲ, ಆ ಕೂಪನ್ನಿನ ನಂಬರ್ ನಿಮಗೆ ನಾವು ಹೇಳ್ತೀವಿ ಬೈ ಫೋನ್. ಫೋನಲ್ಲಿ ಆ ಕೂಪನ್ ನಂಬರ್ನ ನೀವು ನೋಟ್ ಮಾಡಿಕೊಂಡು ನೀವು ಬಿಗ್ ಬಜಾರ್ಗೆ ಹೋಗಿ ಆ ಕೂಪನ್ ನಂಬರ್ನ ಆ ಕೌಂಟ್ರಲ್ಲಿ ಹೇಳಿದ್ರೆ ಅಲ್ಲಿ ಅದು ಓಪನ್ ಆಗುತ್ತೆ. ನೀವು ತೊಗೊಂಡಿದ್ದೀರಾ ತೊಗೊಂಡಿಲ್ವಾ ಅಥವಾ ನಿಮ್ಮ ನಂಬರ್ ಅಲ್ಲಿ ಇದೆಯಾ ಅನ್ನೋದು ಗೊತ್ತಾಗುತ್ತೆ ಅವ್ರಿಗೆ. ಗೊತ್ತಾಗಿದ ತಕ್ಷಣ 1500 ರುಪೀಸ್ಗೆ ನೀವು ಏನು ದಿನಸಿ ಬೇಕೋ ನಿಮ್ಗೆ ಇಷ್ಟ ಬಂದಿದ್ದನ್ನು ತೊಗೊಂಬರ್ಬೋದು.
ತಗೋಬೋದು.
ಕ್ಯಾಶ್ ಕೊಟ್ಬಿಟ್ರೆ ಏನಕ್ಕೋ ಖರ್ಚು ಮಾಡ್ತಾರೆ, ಅಥವಾ ಅಕ್ಕಿ ಕೊಟ್ಟರೆ ಅಕ್ಕಿನೇ 100 ಜನ ಕೊಟ್ಟಿದ್ರೆ 100 kg ಅಕ್ಕಿ ಆಗುತ್ತೆ.
ಕರೆಕ್ಟ್,
ಅವ್ರಿಗೆ ಟೂತ್ ಪೇಸ್ಟ್ ಬೇಕು, ಟೀ ಪುಡಿ ಬೇಕು ಅಂದರೆ ನಾವು 1,500 ರೂಪಾಯಿ ಕೂಪನ್ ಕೊಡೋಣ. ಆ ಕೂಪನ್ನು ಕೂಪನ್ ಹಾರ್ಡ್ ಕಾಪಿ ಬೇಡ, ಒಂದು ನಂಬರು. ಈ ಥರ ಸೋನಿ ಟಿವಿಯವರು ಜವಾಬ್ದಾರಿ ತೊಗೊಂಡು ಆರ್ಗನೈಸ್ ಮಾಡಿದ್ರು.
ವಂಡರ್ಫುಲ್.
ನನಗೆ 1,500 ಕೂಪನ್ ಕೊಡ್ತೀನಿ ಅಂದರು. ಯಾರು? ಉನ್ನಿಕೃಷ್ಣನು. ನನಗೆ ಆವಾಗ ಇವ್ರದ್ದೆಲ್ಲ ಸೇರಿಸಿ ನಮ್ಮ ಗೌರವ ಸದಸ್ಯತ್ವ ಪಡ್ಕೊಂಡ್ರು ಅಂಗಸಂಸ್ಥೆಗಳದ್ದು ಸೇರಿ ಹತ್ರತ್ರ 2800 2900 ಕೂಪನ್ಗಳು ಬೇಕು. 1,500 ಕೊಡ್ತೀವಿ ಅಂದರೆ ಇನ್ನು 1400 ಜನಕ್ಕೆ ಏನು ಉತ್ತರ ಕೊಡೋದು ಮತ್ತು ಅವ್ರಿಗೆ ಹೆಂಗೆ ಇಲ್ಲ ಅನ್ನೋದು.
ನಾನು ನನ್ನ ಪೋಸ್ಟ್ಗೆ ರಿಸೈನ್ ಮಾಡಿಬಿಡ್ತೀನಿ, ಟ್ರೆಷರರ್ ಪೋಸ್ಟ್ಗೆ. ನೀವು ಇಷ್ಟು ಕೊಡಲಿಲ್ಲ ಅಂದರೆ ಆಗೋದೇ ಇಲ್ಲ, 3,500 ಬೇಕು ನನಗೆ, 3,500 ಕೊಟ್ಟರೆ ಓಕೆ, ಇಲ್ಲದೇ ಇದ್ದರೆ ನನಗೆ ಒಂದೇ ಒಂದು ಕೂಪನ್ನು ಕೊಡಬೇಡಿ ನೀವು ಅಂತ ಗಲಾಟೆ ಕೂತ್ಕೊಂಡು ಎಲ್ಲ ಮಾಡಿ ಕನ್ವಿನ್ಸ್ ಮಾಡಿ ಕಡೆಗೆ 3,500, ನಾನು ಕೇಳಿದ್ದು 3,000 ಕೂಪನ್ನು, 3,500 ಕೂಪನ್ನು ನಮ್ಮ ಕರ್ನಾಟಕ ಫೆಡರೇಷನ್ಗೆ ಬಂತು. 3,500 ಇಂಟು 1,500 ಲೆಕ್ಕ ಹಾಕಿ ಒಂದು 55-60 ಲ್ಯಾಕ್ಸ್ ಅಷ್ಟು ಬಂತು.
50 lakhs.
ಸೊ ಎಲ್ಲರಿಗೂ ಆರ್ಗನೈಸ್ ಮಾಡಿ ಒನ್ಸ್ ಅಗೇನ್ ಪಾಪ ಚನ್ವೀರಪ್ಪ ಅವರು ಸಪೋರ್ಟ್ ತೊಗೊಂಡು, ಆಫೀಸ್ ಓಪನ್ ಇಲ್ಲ, ಎಲ್ಲರಿಗೂ ಕೂಪನ್ಗಳು ಹೋಗಬೇಕು, ಎಲ್ಲರಿಗೂ ಆ ನಂಬರ್ಗಳು ರೀಚ್ ಆಗಬೇಕು, ಎಲ್ಲರ ನಂಬರ್ನು ನಾವು ಮೊಬೈಲಲ್ಲಿ ಕಳಿಸ್ಬೇಕು. ಇಷ್ಟು ಕಳಿಸಿ 3,500 ಕೂಪನ್ನು ನಾನು ಕೊಡೋಕ್ಕೆ ಸಾಧ್ಯ ಆಯಿತು. ಏನಂದರೆ ಈ ಒಂದು 16-17 ವರ್ಷದ ಈ ಒಂದು ಒಕ್ಕೂಟದ ಒಂದು, ಇವತ್ತಿಗೂ ನಾನು ಒಕ್ಕೂಟದ ಮೆಂಬರು, ಒಕ್ಕೂಟದಲ್ಲಿ ಕಂಠದಾನ ಕಲಾವಿದರ ಸಂಘದ ಅಧ್ಯಕ್ಷ, national executive committee member, all India film employees ಕಾನ್ಫೆಡರೇಷನ್ಗೆ ನಾನು ಟ್ರೆಷರರು, ಎಲ್ಲ ಒಕ್ಕೂಟ ಸಂಬಂಧ ತುಂಬ ಗಟ್ಟಿಯಾಗಿದೆ. ಇಡೀ ಚಿತ್ರೋದ್ಯಮದ ಸದಸ್ಯ ನಾನು. ಸೊ ಇಡೀ ಚಿತ್ರೋದ್ಯಮದ ಆ್ಯಕ್ಟಿವಿಟೀಸಲ್ಲಿ ನಾನು ಸದಾ ಖುಷಿಯಿಂದ ಭಾಗಿಯಾಗುವನು. ಆದರೆ ಆ ಸಂದರ್ಭದಲ್ಲಿ ನನಗೆ ಈ ಸ್ಥಾನಗಳಲ್ಲಿ ನಾನು ಇದ್ದಾಗ ಈ ರೀತಿಯ ಒಂದು ದುರಂತ ಸಂದರ್ಭ ಬಂದಾಗ ಸಹಾಯ ಮಾಡೋದಕ್ಕೆ ಅಥವಾ ಆರ್ಗನೈಸ್ ಮಾಡೋದಕ್ಕೆ ಅಥವಾ ಯಾರೋ ಸಹಾಯ ಮಾಡ್ತಿರೋದನ್ನು ಆ ಫಲಾನುಭವಿಗಳಿಗೆ, ಆ ಅಪೇಕ್ಷಿತರಿಗೆ ತಲುಪಿಸುವಂಥ ಒಂದು ಶಕ್ತಿಯನ್ನು ದೇವರು ಕೊಟ್ಟನಲ್ಲ, ಅದು ನನಗೆ ತುಂಬ ಖುಷಿಯಾಗುತ್ತೆ. ಅದು ಒಕ್ಕೂಟ.
Super sir. One
international ಕಾನ್ಫರೆನ್ಸ್ಗಳನ್ನೆಲ್ಲ attend ಮಾಡಿದ್ದೀನಿ ನಾನು. All India executive committee member ಆದಮೇಲೆ ನನಗೆ ಇನ್ನೂ ಒಂದು ಇದೇನೆಂದರೆ, ಈ NEC meeting ಆಗುತ್ತಲ್ಲ, ಆಂಧ್ರದವ್ರು ಇರ್ತಾರೆ, ತಮಿಳ್ನಾಡವ್ರು ಇರ್ತಾರೆ, ಮುಂಬೈಯವರು, ಬೆಂಗಾಲವರು, ಕೇರಳದವರು, ಕರ್ನಾಟಕದವರು. ಇದರಲ್ಲಿ ಸುಮಾರು ಜನಕ್ಕೆ NEC ಮೆಂಬರ್ಸ್ಗೆ ಇಂಗ್ಲೀಷ್ ಬರಲ್ಲ, ಬೇರೆ ಭಾಷೆಗಳು ಬರಲ್ಲ. ತೆಲುಗು ಅವರು ತುಂಬ ಸ್ಪಷ್ಟವಾಗಿ ತೆಲುಗು ಮಾತಾಡ್ತಾರೆ, ತಮಿಳವರು ತುಂಬ ಸ್ಪಷ್ಟವಾಗಿ ತಮಿಳು ಮಾತಾಡ್ತಾರೆ. ಕರ್ನಾಟಕದವ್ರಿಗೆ ಏನೋ ಒಂದು ಅದು ಏನು ನಾವು ಪಡ್ಕೊಂಬಂದಿರೋ ಭಾಗ್ಯನೋ ಅಥವಾ ಏನೋ ಗೊತ್ತಿಲ್ಲ, ಎಲ್ಲ ಭಾಷೆ ನಾವು ಬೇಗ ಕಲ್ತು ಬಿಡ್ತೇವೆ. ನಾನು I can speak fluently in Telugu, I can speak fluently in Tamil, Kannada ನನ್ನ ಮಾತೃಭಾಷೆ, ಹಿಂದಿ ಮಾತಾಡ್ತೀನಿ, ಇಂಗ್ಲೀಷು ಓದಿರೋದ್ರಿಂದ ಇಂಗ್ಲೀಷು ಬರುತ್ತೆ.
Tamil.
ಓಕೆ, ಇಂಗ್ಲೀಷ್ ಮಾಸ್ಟರ್ ಅಲ್ಲದೆ ಇದ್ದರೂ I can manage in English. So ಹಾಗಾಗಿ ಈ NEC ಮೀಟಿಂಗಲ್ಲಿ ಈಗ ತಮಿಳ್ನಾಡ್ದು ಏನೋ ಒಂದು ಫೈಟರ್ಸ್ ಇಶ್ಯೂ ಇದೆ, ಏನೋ ಪ್ರಾಬ್ಲಮ್ ಇದೆ ಅಂದರೆ ಅವರು ಆಂಧ್ರ ಅವ್ರ ಜೊತೆ ಮಾತಾಡಬೇಕು ಅನ್ನೋಂಗಿದ್ರೆ ಅವರು ತೆಲುಗು ಬರದೇ ಇದ್ದರೆ ತಮಿಳವ್ರದ್ದಷ್ಟು ತಮಿಳಲ್ಲಿ ಕೇಳಿ ಆಂಧ್ರದವ್ರಿಗೆ ತೆಲುಗುನಲ್ಲಿ ಮುಟ್ಸೋದು ನನ್ನ ಕೆಲಸ. ಹಾಗಾಗಿ NEC ಮೀಟಿಂಗಿಗೆ ರವೀಂದ್ರನಾಥ್ ಬರಲಿಲ್ಲ ಅಂದರೆ ಎಲ್ಲಾರ್ದು ಜೋರು ಆಕ್ಷೇಪಣೆ, ಅಯ್ಯೋ మీరు లేదంటే ఎలా సార్ మీటింగు, நீங்கள் வரணும், ಮೀಟಿಂಗ್ಲೇ நீங்கள் இருக்கணும், நீங்கள் பேசணும், ನಮ್ಮ ಪ್ರಾಬ್ಲಮ್ಸ್ ನೀವೇ ಮಾತಾಡಬೇಕು.
ಏ ಸೂಪರ್.
ಈ ಥರ ಅಲ್ಲೂ ನನಗೆ ಒಂದು ಒಳ್ಳೆಯ ಗೌರವ, ರೆಕಗ್ನಿಷನ್ನು.
Wonderful sir,
ಈ ಐಫೆಕ್ ಮುಖಾಂತರ ಎರಡು ಇಂಟರ್ನ್ಯಾಷನಲ್ ಕಾನ್ಫರೆನ್ಸು, ಒಂದು ಯೂನಿಮಿ ಅಂತ ಒಂದು ಆರ್ಗನೈಸೇಷನ್ ಇದೆ ರಘು, ಯೂನಿಯನ್ ಇಂಟರ್ನ್ಯಾಷನಲ್ ಇದು, ಅದು ಮೀಡಿಯಾ ಆ್ಯಂಡ್ ಎಂಟರ್ಟೈನ್ಮೆಂಟ್ ಅಂತ ಒಂದು ವಿಭಾಗ. ಅದೇನೆಂದರೆ ಇದು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ನು. ಈಗ ಒಂದು ಸ್ವಲ್ಪ ಆರ್ಗನೈಸೇಷನ್ ವೀಕ್ ಆಯಿತು, ಅದಕ್ಕೆ ಮುಂಚೆ ತುಂಬ ಆ್ಯಕ್ಟಿವ್ ಆಗಿತ್ತು. ಅವ್ರೇನೆಂದರೆ ಗ್ಲೋಬಲ್ ಇಂಟರ್ನ್ಯಾಷನಲ್ ಇದರಲ್ಲಿ ಈ ಮೀಡಿಯಾ ಆ್ಯಂಡ್ ಎಂಟರ್ಟೈನ್ಮೆಂಟಿಗೆ ಸಂಬಂಧಪಟ್ಟ ಹಾಗೆ ಬರೀ ಸಿನಿಮಾ ಮಾತ್ರ ಅಲ್ಲ, postal department, insurance department, banking department, ಇನ್ನೇನೋ ರೈಲ್ವೇಸ್ ಡಿಪಾರ್ಟ್ಮೆಂಟು, ಎಲ್ಲ ಮೀಡಿಯಾ ಆ್ಯಂಡ್ ಎಂಟರ್ಟೈನ್ಮೆಂಟ್ ವಿಭಾಗ ಏನಿರುತ್ತೆ ಅವರೆಲ್ಲ ಅಫಿಲಿಯೇಟ್ಸ್ ಅದಕ್ಕೆ, ಆ ಯೂನಿಮಿಗೆ. ನಮ್ಮ ಸಿನಿಮಾ ಕೂಡ ಯೂನಿಮಿಗೆ ಮೆಂಬರು. ಅಲ್ಲಿ ಇಂಟರ್ನ್ಯಾಷ್ನಲಿ ಈ ಕಾರ್ಮಿಕರು, ಇನ್ ಪರ್ಟಿಕ್ಯುಲರ್ ಸಿನಿಮಾ ಕಾರ್ಮಿಕರ ಬವಣೆಗಳು, ಸಂಕಷ್ಟಗಳು, ಅವರಿಗೆ ನಾವು ಅವರ ಜೀವನವನ್ನು ಅಭಿವೃದ್ಧಿ ಪಡಿಸೋದಕ್ಕೆ, ಅವ್ರಿಗೊಂದು ಒಳ್ಳೆಯ ಜೀವನ ನಡೆಸೋದಕ್ಕೆ ಯಾವ ರೀತಿಯ ನಿಯಮಗಳನ್ನು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ತರೋದಕ್ಕೆ ಪ್ರಯತ್ನ ಪಡಬೇಕು. ಇನ್ ಕೇಸ್ ಆ ಸಂಬಂಧಪಟ್ಟ ರಾಷ್ಟ್ರಗಳೇನಾದರೂ ಅದರ ಬಗ್ಗೆ ಗಮನ ಹರಿಸದೇ ಇದ್ದರೆ ಒಂದು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಆಗಿ ನಾವು ಹೇಗೆ ಆ ರಾಷ್ಟ್ರಗಳಿಗೆ ಒತ್ತಡ ತಂದು ಅದನ್ನು ಮಾಡಬಹುದು, ಇಂಪ್ಲಿಮೆಂಟ್ ಮಾಡ್ಬೋದು, ಒಟ್ಟಿನಲ್ಲಿ ಕಾರ್ಮಿಕರ ಕಲ್ಯಾಣ ಅಭಿವೃದ್ಧಿ ಯಾವ ರೀತಿ ನಮ್ಮ ಸಂಸ್ಥೆಯ ಮುಖಾಂತರ ಆಗಬಹುದು ಅನ್ನೋವಂಥ ಆ ಆಲೋಚನೆ, ಆ ಒಂದು ಕಾಳಜಿ ಇರುವಂಥ ಸಂಸ್ಥೆ. ಅಲ್ಲಿ ಎರಡು ಇಂಟರ್ನ್ಯಾಷನಲ್ ಕಾನ್ಫರೆನ್ಸು ನಾನು ಇಲ್ಲಿ ತೊಡಗಿಸ್ಕೊಂಡಿದ್ದರಿಂದ ಅಟೆಂಡ್ ಮಾಡಿದೆ. ಆ ಅನುಭವಗಳು, ಸಾಕಷ್ಟು ವಿಚಾರಗಳಿದೆ.
wonderful sir, wonderful sir, wonderful.
Bank ಬಿಟ್ಟ ಮೇಲೆ ನನ್ನ ಕಾನ್ಫಿಡೆನ್ಸೇ ಇರಲಿಲ್ಲ. ಆದರೆ ಸರಸ್ವತಿ ಕಲಾ ದೇವಿ ನಟರಾಜ, ನಾನು ಬ್ಯಾಂಕಲ್ಲಿ ಏನು ಸಂಪಾದನೆ ಮಾಡ್ತಿದ್ದೆ, ಆ ಸಂಪಾದನೆಗಂತೂ ಕಮ್ಮಿ ಯಾವತ್ತೂ ನನಗೆ ಆಗೋದಕ್ಕೆ ಬಿಟ್ಟೇ ಇಲ್ಲ.